ಹಿಂದೂ ಧರ್ಮದ ಅತಿ ದೊಡ್ಡ ಮತ್ತು ಅತ್ಯಂತ ಪವಿತ್ರ ಸಭೆಗಳಲ್ಲಿ ಒಂದಾದ ಮಹಾಕುಂಭಮೇಳವು ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಅದೇ ರೀತಿಯಾಗಿ 2025ರಲ್ಲಿ ಲಕ್ಷಾಂತರ ಭಕ್ತರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಈ ಶುಭ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ಇನ್ನೂ ಕೆಲವು ದಿನಗಳು ಈ ಶುಭ ಸಮಾರಂಭದಲ್ಲಿ ಭಾಗಿಯಾಗಲು ಅವಕಾಶಗಳಿವೆ. ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಗಳು ಸಂಗಮಿಸುವ ತ್ರಿವೇಣಿ ಸಂಗಮದಲ್ಲಿ ಧಾರ್ಮಿಕ ಸ್ನಾನ ಮಾಡುವ ಮೂಲಕ ಯಾತ್ರಿಕರು ತಮ್ಮ ಆಧ್ಯಾತ್ಮಿಕವಾಗಿ ಶುದ್ಧೀಕರಿಸುವ ಅವಕಾಶವನ್ನು ಹೊಂದಿದ್ದಾರೆ ಮತ್ತು ಈಗಲೂ ಅವಕಾಶಗಳು ಇವೆ. ಈ ಮಹಾಕುಂಭಮೇಳವು 2025ರ ಜನವರಿ 13ರಿಂದ ಶುರುವಾಗಿ 2025 ಫೆಬ್ರವರಿ 26ರವರೆಗೆ ನಡೆಯಲಿದೆ. ಕುಂಭಮೇಳದ ಮೂಲವು ಹಿಂದೂ ಪುರಾಣಗಳಲ್ಲಿ, ನಿರ್ದಿಷ್ಟವಾಗಿ ಸಮುದ್ರ ಮಂಥನದ ದಂತಕಥೆಯಲ್ಲಿ ಕಂಡುಬರುತ್ತದೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ಈ ಆಕಾಶ ಘಟನೆಯು ಅಮರತ್ವದ ಅಮೃತವಾದ ಅಮೃತವನ್ನು ಮರಳಿ ಪಡೆಯಲು ದೇವತೆಗಳು ಮತ್ತು ಅಸುರರು ನಡುವಿನ ಸಹಯೋಗದ ಪ್ರಯತ್ನವಾಗಿತ್ತು. ಈ ಪ್ರಕ್ರಿಯೆಯ ಸಮಯದಲ್ಲಿ ಪವಿತ್ರ ಅಮೃತದಿಂದ ತುಂಬಿದ ಕುಂಭ ಹೊರಹೊಮ್ಮಿತು. ಅದನ್ನು ರಾಕ್ಷಸರಿಂದ ರಕ್ಷಿಸಲು ಮೋಹಿನಿಯ ವೇಷ ಧರಿಸಿದ ಭಗವಾನ್ ವಿಷ್ಣು ಮಡಿಕೆಯನ್ನು ಹಿಡಿದು ಓಡಿದನು. ಅವನ ಪ್ರಯಾಣದ ಉದ್ದಕ್ಕೂ ಅಮೃತದ ಕೆಲವು ಹನಿಗಳು ನಾಲ್ಕು ಸ್ಥಳಗಳಲ್ಲಿ ಚೆಲ್ಲಿದವು. ಅವುಗಳೆಂದರೆ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಇವುಗಳನ್ನು ಕುಂಭಮೇಳಕ್ಕೆ ಪವಿತ್ರ ಸ್ಥಳಗಳನ್ನಾಗಿ ಮಾಡಿದವು. ಈ ನಾಲ್ಕು ಸ್ಥಳಗಳು ಪವಿತ್ರವಾದವು. ಕುಂಭಮೇಳವನ್ನು ಪರ್ಯಾಯ ಆಧಾರದ ಮೇಲೆ ಆಯೋಜಿಸಲಾಗುತ್ತದೆ. ಕುಂಭಮೇಳದ ಮಹತ್ವವೇನು? ಪ್ರಯಾಗ್ರಾಜ್ ತನ್ನ ಪೌರಾಣಿಕ ಬೇರುಗಳು ಮತ್ತು ಭೌಗೋಳಿಕತೆಯಿಂದಾಗಿ ಅಪಾರವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಇದು ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ನದಿಗಳ ಪವಿತ್ರ ಸಂಗಮವಾದ ತ್ರಿವೇಣಿ ಸಂಗಮಕ್ಕೆ ನೆಲೆಯಾಗಿದೆ. ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಕುಂಭಮೇಳವು ಸೂರ್ಯ, ಚಂದ್ರ ಮತ್ತು ಗುರುಗಳ ಆಕಾಶ ಸ್ಥಾನಗಳ ಆಧಾರದ ಮೇಲೆ 12 ವರ್ಷಗಳ ಚಕ್ರವನ್ನು ಅನುಸರಿಸುತ್ತದೆ. ಪ್ರಯಾಗ್ರಾಜ್ನಲ್ಲಿ ನಡೆಯುವ 2025ರ ಮಹಾಕುಂಭವು ಪ್ರತಿ 144 ವರ್ಷಗಳಿಗೊಮ್ಮೆ ನಡೆಯುವ ಅತ್ಯಂತವಾದ ಅಪರೂಪವಾದ ಗಳಿಗೆಯಾಗಿದೆ. ಈ ವಿಶಿಷ್ಟ ಜೋಡಣೆಯು ಪ್ರಾರ್ಥನೆ ಮತ್ತು ಆಚರಣೆಗಳಿಗೆ ಅತ್ಯಂತ ಶುಭ ಸಮಯವಾಗಿದೆ ಎಂದು ನಂಬಲಾಗುತ್ತದೆ. ಯಾತ್ರಿಕರು ಶುದ್ಧೀಕರಣ ಮತ್ತು ಮೋಕ್ಷವನ್ನು ಬಯಸಿ ನದಿಗಳಲ್ಲಿ ಪವಿತ್ರ ಸ್ನಾನವನ್ನು ಮಾಡುತ್ತಾರೆ. ಅದರ ಧಾರ್ಮಿಕ ಮಹತ್ವವನ್ನು ಮೀರಿ ಕುಂಭಮೇಳವು ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ. ಲಕ್ಷಾಂತರ ಜನರನ್ನ ನಂಬಿಕೆ, ಭಕ್ತಿ ಮತ್ತು ಸಾಮರಸ್ಯದ ಭವ್ಯ ಆಚರಣೆಯಲ್ಲಿ ಒಂದುಗೂಡಿಸುತ್ತದೆ. 2025ರ ಮಹಾಕುಂಭಮೇಳದ ಪ್ರಮುಖ ಆಚರಣೆಗಳಾವುವು ಅನ್ನೋದನ್ನು ನೋಡೋಣ.
ಶಾಹಿ ಸ್ನಾನ ಅಥವಾ ರಾಜಸ್ನಾನ. ನಾಗಸಾಧುಗಳು ಮತ್ತು ಆಧ್ಯಾತ್ಮಿಕ ನಾಯಕರು ಸೇರಿದಂತೆ ಸಂತರು ಪವಿತ್ರ ನದಿಗಳಲ್ಲಿ ಮಾಡುವ ಪವಿತ್ರವಾದ ಸ್ನಾನವಾಗಿದೆ. ಇದು ಪಾಪಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ದೈವಿಕ ಆಶೀರ್ವಾದಗಳನ್ನು ನೀಡುತ್ತದೆ ಎಂದು ನಂಬುತ್ತಾರೆ. ಸಂಕೀರ್ತನೆ ಮತ್ತು ಭಜನೆಗಳು. ಭಕ್ತರು ಸ್ತೋತ್ರಗಳು, ಮಂತ್ರಗಳು ಮತ್ತು ಭಜನೆಗಳನ್ನು ಹಾಡುತ್ತಾರೆ. ವಾತಾವರಣವನ್ನು ಆಧ್ಯಾತ್ಮಿಕ ಶಕ್ತಿ ಮತ್ತು ಭಕ್ತಿಯಿಂದ ತುಂಬುತ್ತಾರೆ. ಧ್ಯಾನ. ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಸಾಧಿಸಲು ಯಾತ್ರಿಕರು ಯೋಗ ಮತ್ತು ಧ್ಯಾನ ಅವಧಿಗಳಲ್ಲಿ ಭಾಗವಹಿಸುತ್ತಾರೆ. ಅದೇ ರೀತಿಯಾಗಿ ಆಧ್ಯಾತ್ಮಿಕ ಪ್ರವಚನಗಳು. ಪ್ರಖ್ಯಾತ ವಿದ್ವಾಂಸರು ಮತ್ತು ಆಧ್ಯಾತ್ಮಿಕ ನಾಯಕರು ಧರ್ಮ, ಆಧ್ಯಾತ್ಮಿಕತೆ ಮತ್ತು ಜೀವನದ ಬಗ್ಗೆ ಒಳನೋಟವನ್ನು ನೀಡುವ ಧರ್ಮೋಪದೇಶಗಳು ಮತ್ತು ತಾತ್ವಿಕ ಭಾಷಣಗಳನ್ನು ನೀಡುತ್ತಾರೆ.